KGF ನಗರದಲ್ಲಿ ಇರ್ತಕ್ಕಂಥ BGML ಕಾರ್ಖಾನೆಗೆ ಸಂಬಂಧಪಟ್ಟ ಹಾಗೆ ಈಗಾಗಲೇ ಜಿಲ್ಲಾ ಆಡಳಿತದಿಂದ ಸರ್ವೆ ಕಾರ್ಯವನ್ನು ಸಂಪೂರ್ಣಗೊಳಿಸಲಾಗಿದೆ. ಈ ಸರ್ವೆ ಕಾರ್ಯದಲ್ಲಿ BGML ಅಧಿಕಾರಿಗಳು ಕೂಡ ಭಾಗಿಯಾಗಿದ್ದಾರೆ. ಈ ಸರ್ವೆ ಕಾರ್ಯ ಮುಗಿದು ವರದಿಯನ್ನು ನಮ್ಮ DDLR ಮತ್ತು ಅವರ ತಂಡ ಜಿಲ್ಲಾ ಆಡಳಿತಕ್ಕೆ ಸಲ್ಲಿಸಿದ್ದಾರೆ. ಆದರೆ ಆ ವರದಿನಲ್ಲಿ ಕೆಲವೊಂದು ನ್ಯೂನತೆಗಳಿದ್ದರಿಂದ ಅದನ್ನು ಸರಿಪಡಿಸಿ ವಾಸ್ತವ ಚಿತ್ರಣದೊಂದಿಗೆ ಸಂಪೂರ್ಣವಾದಂಥ ವರದಿ ಮತ್ತು ನಕ್ಷೆಯನ್ನು ತಕ್ಷಣ ಸಲ್ಲಿಸಬೇಕು ಅಂತೇಳಿ ಈಗಾಗಲೇ ನಾನು DDLR ಅವರಿಗೆ ನಿರ್ದೇಶನ ಕೊಟ್ಟಿದ್ದೇನೆ. ಪ್ರಾಯಶಃ ಇನ್ನೊಂದು 2-3 ದಿನದಲ್ಲಿ ನನಗೆ ಆ ವರದಿ ಸಿಕ್ಕಬಹುದು. ವರದಿ ಬಂದ ನಂತರ ಮತ್ತೊಮ್ಮೆ BGML ಅಧಿಕಾರಿಗಳ ಜೊತೆಯಲ್ಲಿ ಮಾತಾಡಿ ಅವರಿಗೆ ಆ ಒಂದು ಸಮೀಕ್ಷೆಯ ಅಥವಾ ಸರ್ವೆಯ ವರದಿಯನ್ನು ಅವ್ರಿಗೂ ಕೂಡ ಸಲ್ಲಿಸಲಾಗುವುದು. ಮತ್ತು ನಮ್ಮ ರಾಜ್ಯ ಸರ್ಕಾರವೂ ಕೂಡ ಇದ್ರ ಬಗ್ಗೆ ವರದಿ ಕೇಳಿದೆ. ರಾಜ್ಯ ಸರ್ಕಾರಕ್ಕೂ ಕೂಡ ವರದಿಯನ್ನು ಸಲ್ಲಿಸೋ ಕೆಲಸವನ್ನು ಜಿಲ್ಲಾಡಳಿತ ಮಾಡುತ್ತೆ. ಈಗಾಗಲೇ ಏನು ಹಿಂದೆ ಕರ್ನಾಟಕ ರಾಜ್ಯ ಸರ್ಕಾರ BGML ರವರಿಗೆ ಕ್ರಯಪತ್ರ ಮುಖಾಂತರ ನೋಂದಣಿ ಮಾಡಿಕೊಟ್ಟಿದೆ. 12,000ಕ್ಕೂ ಹೆಚ್ಚು ಜಮೀನು, ಆ ಸಂಪೂರ್ಣ 12,000ಕ್ಕೂ ಚಿಲ್ಲರೆ ಇರ್ತಕ್ಕಂಥ ಜಮೀನನ್ನು ಸರ್ವೆ ಮಾಡಿದ್ದೇವೆ. ಆ ಸರ್ವೆ ಮಾಡಿದ್ನ ಸ್ವಲ್ಪ ತಾಳೆ ಮಾಡ್ತಕ್ಕಂಥ, ಯಾಕೆಂದರೆ ಆವಾಗ ಸರ್ವೆ ನಂಬರ್ ಬಂಗಾರದ ಗಣಿನಲ್ಲಿ 1 ಮತ್ತು 2 ಅಂತ ಇರಲಿಲ್ಲ. ಈಗ ಬಂಗಾರದ ಗಣಿ ಸರ್ವೆ ನಂಬರ್ 1 ಮತ್ತು 2 ಇರೋದ್ರಿಂದ ಒಂದು ಸ್ವಲ್ಪ ಲೆಕ್ಕಾಚಾರದಲ್ಲಿ ಅದು ಸ್ವಲ್ಪ ವ್ಯತ್ಯಾಸ ಕಂಡು ಬರ್ತಾ ಇರೋದ್ರಿಂದ ಅದನ್ನು ಟೇಬಲ್ ವರ್ಕ್ ಮಾಡಿ ಅದನ್ನು ಸಬ್ಮಿಟ್ ಮಾಡೋಕ್ಕೆ ಹೇಳಿದ್ದೀನಿ. ತಕ್ಷಣದಲ್ಲಿ ಅವರು ಸಬ್ಮಿಟ್ ಮಾಡ್ತಾರೆ. ಆಮೇಲೆ ನಾವು ಜಿಲ್ಲಾಡಳಿತ ಮುಂದಿನ ಕ್ರಮವನ್ನು ತಗೋತೀವಿ.
ಒತ್ತುವರಿ ಇತ್ತು ಅಂತ ಅದನ್ನು ತೆರವು ಮಾಡಬೇಕಾ?
ಅದ್ರ ಬಗ್ಗೆನೇ ಅವ್ರ ಮಾಹಿತಿ ನನಗೆ ಕೊಡ್ತಾರೆ. ಇಲ್ಲ, ಮೊದಲು ವರದಿ ಬರಲಿ, ವರದಿ ಬಂದಾಗ ನಮಗೆ ಗೊತ್ತಾಗತ್ತೆ ಅದು ವಾಸ್ತುಸ್ಥಿತಿ ಅಂದರೆ ವಸ್ತುಸ್ಥಿತಿ ಏನಿದೆ ಅಂತ ಗೊತ್ತಾದ ಮೇಲೆ ಜಿಲ್ಲಾಡಳಿತ ಆ BGML ಅಧಿಕಾರಿಗಳ ಜೊತೆಯಲ್ಲಿ ಮಾತಾಡಿ ಯಾವ ರೀತಿ ಇದನ್ನು ನಾವು ಮುಂದುವರಿಬೇಕು ಅಂತ ನಂತರ ತೀರ್ಮಾನ ಮಾಡ್ತೀವಿ.